ಎಮ್ ಎಸ್ ಕ್ರಿಯೇಟಿವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹತ್ತು ರೂಪಾಯಲ್ಲಿ ಸಿಗುವಂತಹ ಕಬಾಬ್ ಪೌಡ್ರ್ ಬಳಸ್ಕೊಂಡು ಮನೆಯಲ್ಲೇ ಹೇಗೆ ಟೇಸ್ಟಿಯಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಒಂದು ಪಾತ್ರೆಗೆ ಒಂದೆರಡು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು, ಒಂದೆರಡು ಸ್ಪೂನು ಕಾರ್ನ್ಫ್ಲೋರು, ಒಂದು ಸ್ವಲ್ಪ ಕಸೂರಿ ಮೇಥಿ, ಒಂದು ಅರ್ಧ ಕಪ್ಪು ಮೊಸರು, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಹತ್ತು ರೂಪಾಯಿ ಯಾವ ಪ್ಯಾಕೆಟ್ ಯಾವ ಬ್ರ್ಯಾಂಡ್ ಯೂಸ್ ಮಾಡಿದ್ರೂ ಪರವಾಗಿಲ್ಲ, ಒಂದು ಕಬಾಬ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಖಾರಕ್ಕೆ ಖಾರದ ಪುಡಿ, ಒಂದು ಸ್ವಲ್ಪ ಹಳದಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದೆರಡು ಸ್ಪೂನು ಅಡುಗೆ ಎಣ್ಣೆನ ಮಿಕ್ಸ್ ಮಾಡಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇಲ್ಲಿ ಉಪ್ಪು ಪೌಡ್ರಲ್ಲೇ ಕೊಟ್ಟಿರ್ತಾರೆ, ಹಂಗಾಗಿ ಉಪ್ಪು ಉಪ್ಪು ಹಾಕ್ಕೊಳ್ಬೇಡಿ. ಒಂದು ತೊಳೆದಿರೋ ಚಿಕನ್ ಹಾಕಿ ನೀಟಾಗಿ ಒಂದು ರೌಂಡ್ ಮಿಕ್ಸ್ ಕೊಟ್ಕೊಂಡು ಲಾಸ್ಟಿಗೆ ಒಂದು ಮೊಟ್ಟೆ ಒಡೆದು ಹಾಕ್ಕೊಂಡ್ರೆ ಕಬಾಬು ಒಂದು ಹತ್ತು ನಿಮಿಷ ನೆನೆಸಿಟ್ಮೇಲೆ ಚೆನ್ನಾಗಿ ಎಣ್ಣೆ ಕಾಯಿಸ್ಬಿಟ್ಟು ಕಾದ ಎಣ್ಣೆಗೆ ಲೋ ಫ್ಲೇಮಲ್ಲೇ ನೀಟಾಗಿ ಒಂದ್ಸಲ ಸಣ್ಣ ಹುರಿಲಿ ಒಂದೊಂದೇ ಒಂದೊಂದೇ ನೀಟಲ್ಲಿ ಒಂದರಿಂದ ಒಂದರಿಂದ ನೀಟಾಗಿ ಬಿಟ್ಕೊಳ್ಳಿ. ಫಸ್ಟ್ ಒಂದು ಬ್ಯಾಚ್ನ ಬಬಲ್ಸ್ ಕಮ್ಮಿ ಆದಮೇಲೆ ಫಸ್ಟೇ ಯಾವತ್ತೂ ಸೌಟ ಯೂಸ್ ಮಾಡಬೇಡಿ, ಅನ್ನದ ಕೈನ. ಅದು ಯೂಸ್ ಮಾಡಿದ್ರೆ ಅದರಲ್ಲಿರೋ ಮಸಾಲೆ ಎಲ್ಲ ಬಿಟ್ಕೊಳ್ಳುತ್ತೆ. ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೊಂಡಾದಮೇಲೆ ನೀವು ಇಟ್ಟರೆ ಯಾವ ಮಸಾಲೆನೂ ಬಿಡಲ್ಲ. ಒಂದು ಹತ್ತು ನಿಮಿಷ ಕೈ ಹಾಕಬೇಡಿ ಅದಕ್ಕೆ. ನೀಟಾಗಿ ಒಂದು ಹತ್ತು ನಿಮಿಷ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ನೀಟಾಗಿ ಒಂದು ರೌಂಡ್ ಎಲ್ಲನೂ ತಿರುಗಿಸ್ಕೊಂಡ್ರೆ ನಿಮಗೆ ಟೇಸ್ಟಿಯಾಗಿ ಅಂಗಡೀಲಿ ಹತ್ತು ರೂಪಾಯಿ ಕಬಾಬ್ ಪೌಡ್ರಿಂದ ಅರ್ಧ ಕೆ ಜಿ ಚಿಕನ್ಗೆ ಮನೆ ಮಂದಿ ಎಲ್ಲನೂ ಆರಾಮಾಗಿ ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ, ಇದು ನಿಜವಾಗ್ಲೂ ನಾವು ಮಾಡಿರೋ ಕಬಾಬ ಎಷ್ಟು ಟೇಸ್ಟಾಗಿದೆ ಅಂತ ನಿಮಗೆ ಅನಿಸುತ್ತೆ. ಒಂದ್ಸಲಿ ಟ್ರೈ ಮಾಡಿ, ಯಾವ ಬ್ರ್ಯಾಂಡ್ ಆದರೂ ಪರವಾಗಿಲ್ಲ. ನಾನಿಲ್ಲಿ ತೇಜು ಅವ್ರದ್ದು ತೇಜು ಮಸಾಲ ಯೂಸ್ ಮಾಡಿದ್ದೀನಿ. ಅದರಲ್ಲಿ ಇನ್ಸ್ಟೆಂಟಾಗಿ ಉಪ್ಪು, ಖಾರದ ಪುಡಿ ಆಲ್ರೆಡಿ ಕೊಟ್ಟಿರ್ತಾರೆ. ನಿಮಗೆ ಸ್ಪೈಸಿ ಬೇಕಾದ್ರೆ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ, ಬಟ್ ಖಾರ ಮಾತ್ರ ಓಕೆ, ಬಟ್ ಉಪ್ಪು ಮಾತ್ರ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಆಲ್ರೆಡಿ ಸ್ವಲ್ಪ ಜಾಸ್ತಿ ಉಪ್ಪು ಕೊಟ್ಟಿರ್ತಾರೆ. ನೋಡಿಕೊಂಡು ಉಪ್ಪನ್ನ ಯೂಸ್ ಮಾಡಿ. ನೋಡಿ, ಈ ಥರ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ಒಂದೆರಡು ಸಲ ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿ ನೀಟಾಗಿ ಬೇಯಿಸ್ಕೊಂಡ್ರೆ ಎಷ್ಟು ಟೇಸ್ಟಿಯಾಗಿರೋ ಕಬಾಬ್ ಮನೆಯಲ್ಲೇ ರೆಡಿಯಾಗಿರುತ್ತೆ.